ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಬುಧವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆ ಇವತ್ತು ಒಂದು ಸ್ವಲ್ಪ ಲೇಟಾಗಿಯೇ ಎದ್ದಿದ್ದೀನಿ, ಅಂದರೆ ಆರೂವರೆ ಹಂಗೆ ಎದ್ದಿದ್ದೀನಿ. ಏನಕ್ಕೆ ಅಂದರೆ ನೈಟ್ ಒಂದು ಸ್ವಲ್ಪ ಮಲಗೋದು ಲೇಟಾಗಿ ಆಗ್ತಾಯಿದೆ. ವೀಡಿಯೋಸ್ನೆಲ್ಲ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಕೊಂಡು ತಮ್ಲೈನೆಲ್ಲ ಮಾಡೋ ಅಷ್ಟರಲ್ಲಿ ಟೈಮು ಹನ್ನೆರಡುವರೆ ಎಲ್ಲ ಆಗ್ತಾಯಿದೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎಚ್ಚರನೇ ಆಗ್ತಾಯಿಲ್ಲ. ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ ಐದು ಗಂಟೆಗೆಲ್ಲ ಎದ್ದು ಬಿಡ್ತಿದ್ದೆ. ಆದರೆ ವೀಡಿಯೋ ಎಡಿಟಿಂಗ್ ಎಲ್ಲ ನಾನು ಬೆಳಗ್ಗೆನೇ ಮಾಡ್ಕೊತಿದ್ದೆ. ಅಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿರ್ತಾರೆ ನೋಡಿ, ಅವ್ರು ಹೋದ್ಮೇಲೆ ವೀಡಿಯೋನ ಎಡಿಟಿಂಗ್ ಮಾಡಿಕೊಂಡು ಆವಾಗ ವಾಯ್ಸ್ ಓವರೆಲ್ಲ ಕೊಟ್ಕೊತ ಇದ್ದೆ. ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿಬಿಡೋದು. ಆ ಥರ ಆಗೋದು ಬೇಡ ಅಂತೇಳ್ಬಿಟ್ಟು ನೈಟೇ ನಾನು ನಂದು ಯೂಟ್ಯೂಬಿಂದ ಏನು ಕೆಲಸ ಇದೆ ಅಲ್ವ ಅದನ್ನೆಲ್ಲ ನೈಟೇ ಮುಗಿಸ್ಕೊತಾ ಇದ್ದೀನಿ ಈ ನಡುವೆ. ಹಾಗಾಗಿ ಒಂದು ಸ್ವಲ್ಪ ನಿದ್ದೆ ಕಡಿಮೆ ಆಗ್ತಾಯಿದೆ. ಹಾಗಂತ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ಇನ್ನು ಇವತ್ತು ಆರೂವರೆಗೆಲ್ಲ ಎದ್ಬಿಟ್ಟು ಹೊರಗಡೆ ಕಸನೆಲ್ಲ ಗುಡಿಸಿ ರಂಗೋಲಿ ಹಾಕ್ಬಿಟ್ಟು ಹಾಗೆ ಮನೆ ಕಸನೆಲ್ಲ ಗುಡಿಸಿ ಅಡುಗೆ ಮನೆಗೆ ಬಂದಿದ್ದಾಯಿತು. ಇನ್ನು ಫಸ್ಟ್ ಏನೇನು ಬಂದ ತಕ್ಷಣ ನನಗೆ ಹೆಲ್ತಿ ಡ್ರಿಂಕ್ನು ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಅದಾದ ನಂತರ ಇಲ್ಲಿ ಗಂಜಿಗೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗಂಜಿನ. ಯಾಕಂದರೆ ಇವಾಗ ಬಿಸಿಲು ತುಂಬಾ ಇದೆ ನೋಡಿ, ಮಧ್ಯಾಹ್ನ ಹೆಂಗಾಗಿದೆ ಅಂದರೆ ಎಂಟು ಎಂಟೂವರೆ ಅನ್ನೋಷ್ಟರಲ್ಲಿ ತುಂಬಾ ಬಿಸಿಲು ಬರ್ತಾಯಿದೆ. ಹಾಗಾಗಿ ಮಕ್ಳಿಗೂ ಸಹ ಸ್ಕೂಲ್ಗೆ ಹೋಗ್ತಾರೆ, ಹಾಗೆ ಹಸ್ಬೆಂಡು ಸಹ ಆಫೀಸ್ಗೆ ಹೋಗ್ತಾರಲ್ವ, ಅವ್ರು ಹೋಗುವಾಗ ಗಂಜಿ ಹಾಗೆ ಮಜ್ಜಿಗೆನ ಮಾಡಿಕೊಟ್ಬಿಟ್ರೆ ಕುಡಿದ್ಬಿಟ್ಟು ಹೋಗ್ಬಿಡ್ತಾರೆ, ಮಧ್ಯಾಹ್ನದವರೆಗೂ ಆರಾಮಾಗಿರ್ತಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಗಂಜಿನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಹಾಗೆ ಗಂಜಿನೂ ಹೆಲ್ತಿಗೆ ತುಂಬ ಒಳ್ಳೆಯದಲ್ವ, ನನಗೂ ಸಹ ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿಂದ ಗಂಜಿನ ಮಾಡ್ಕೊತಾ ಇದ್ದೀನಿ. ಅಂದರೆ ಡೈಲಿ ಮಾಡೋದಿಲ್ಲ, ಡೈಲಿ ಮಾಡ್ತಾಯಿದ್ರೆ ಉಕ್ಕು ಕೊಡ್ದಂಗೆ ಆಗುತ್ತೆ, ಹಾಗೆ ಕುಡಿಬೇಕು ಅಂತ ಮನಸ್ಸು ಬರಲ್ಲ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಈ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಗಂಜಿನೂ ಸಹ ರೆಡಿ ಮಾಡಿಟ್ಟೆ. ಇನ್ನು ಇವತ್ತು ನೀರು ಬರ್ತಾಯಿತ್ತು, ಹಾಗಾಗಿ ನನ್ನ ಮಗ ನೀರು ತರ್ತಾಯಿದ್ದ. ಕುಡಿಯೋದಕ್ಕೆಲ್ಲ ನೀರು ತುಂಬಿಸಿಟ್ಕೋಬೇಕಲ್ವ ಅಂತೇಳಿ ಇಲ್ಲಿ ಕುಡಿಯೋ ನೀರಿಗೆ ಪಾತ್ರೆ ಎಲ್ಲ ತೊಳೆದು ಇಟ್ಕೊತಾ ಇದ್ದೀನಿ. ನಾವು ಸೆಕೆಂಡ್ ಫ್ಲೋರಲ್ಲಿರೋದು, ಆದರೆ ಗ್ರೌಂಡ್ ಫ್ಲೋರಿಂದ ನೀರು ತರಬೇಕಾಗುತ್ತೆ. ಚಿಕ್ಕ ಬಿಂದಿಗೆ ಆಗಿರೋದ್ರಿಂದ ನನ್ನ ಮಗನೇ ತರ್ತಾನೆ ಒಂದೊಂದು ಟೈಮಲ್ಲಿ, ಇಲ್ಲಾಂದರೆ ಅವ್ನಿಗೇನಾದರೂ ಆಗಲಿಲ್ಲ ಅಂದರೆ ನಾನು ತೊಗೊಂಡು ಬರ್ತೀನಿ. ಇನ್ನು ಇವತ್ತು ನಾನೇ ತರ್ತೀನಿ ಕೊಡು ಅಂತ ಹೇಳ್ದೆ, ಹಾಗಾಗಿ ಇಲ್ಲಿ ಅವನು ಸಹ ತೊಗೊಂಡು ಬರ್ತಾಯಿದ್ದಾನೆ. ಇನ್ನು ಅದೆಲ್ಲ ಮಾಡಿಕೊಂಡು ನಾನಿಲ್ಲಿ ಹೆಲ್ತಿ ಡ್ರಿಂಕಿಗೆ ಅಂತ ಇವತ್ತು ಜೀರಿಗೆ ನೀರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜೀರಿಗೆ ನೀರನ್ನ ಸೋಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಲೆಮನ್ನು ಹಾಗೆ ಹನಿನ ಹಾಕ್ಕೊಂಡು ಕುಡಿತೀನಿ. ಇವಾಗ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇರೋದ್ರಿಂದ ನನಗೆ ಕರೆಕ್ಟಾಗಿ ಹೆಲ್ತಿ ಡ್ರಿಂಕ್ನು ಕುಡಿಯೋದಕ್ಕೆ ಆಗ್ತಾಯಿಲ್ಲ. ಒಂದು ಕಡೆ ಅಡುಗೆ ಮಾಡ್ತಾಯಿರ್ತೀನಿ, ಒಂದು ಕಡೆ ಈ ಥರ ಡ್ರಿಂಕ್ನ ಮಾಡಿಕೊಂಡು ಕುಡಿತಾ ಇರ್ತೀನಿ. ಕರೆಕ್ಟಾಗಿ ನೆಮ್ಮದಿಯಿಂದ ಕೂತ್ಕೊಂಡು ಕುಡಿಯೋಣ ಅಂದರೆ ಆಗ್ತಾಯಿಲ್ಲ. ಯಾಕಂದರೆ ಮಕ್ಕಳಿಗೂ ಸಹ ಇವಾಗ ಅವ್ರ ಜೊತೆಗೇ ಲಂಚ್ ಬಾಕ್ಸ್ನ ಕಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಹೆಂಗಾಗ್ಬಿಡುತ್ತೆ ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ನನ್ನ ಮನೆ ಕೆಲಸ ಆಗಿಬಿಟ್ಟಿರುತ್ತೆ. ಒಂದೊಂದು ಸರಿ ಮರ್ತೇ ಹೋಗ್ಬಿಟ್ಟಿರ್ತೀನಿ ನಾನು ಅವ್ರಿಗೆ ಲಂಚ್ ಬಾಕ್ಸು ಕೊಡೋದನ್ನು. ನಾನು ಊಟ ಮಾಡೋಂತಹ ಟೈಮಲ್ಲಿ ಅಯ್ಯೋ ಮಕ್ಕಳಿಗೆ ಲಂಚ್ ಬಾಕ್ಸೇ ಕೊಟ್ಟಿಲ್ವಲ್ಲ ಅಂತ ನೆನಪಾಗ್ತಾಯಿದೆ. ಹಾಗಾಗಿ ಬೇಡ, ಅವ್ರು ಹೋಗುವಾಗಲೇ ಜೊತೆಗೇ ಕಳಿಸ್ಕೊಟ್ಬಿಟ್ರೆ ನಾನು ನೆಮ್ಮದಿಯಿಂದ ಮನೇಲಿ ಇರ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಅವ್ರ ಜೊತೆಗೇ ಲಂಚ್ ಬಾಕ್ಸ್ನ ಸಹ ಕಳಿಸ್ಬೇಕು. ಹಾಗಾಗಿ ಮೊದಲಿಗೆ ನಂದು ಏನು ಕೆಲಸ ಇದೆಯಲ್ಲ ಅದೆಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೊತಾ ಇದ್ದೀನಿ.
ಇನ್ನು ಇವತ್ತು ಬೆಳಗ್ಗೆ ಜೋಳದ ರೊಟ್ಟಿ ಜೊತೆಗೆ ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇಲ್ಲಿ ಬದನೆಕಾಯಿ ನಾನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ಹಾಗೆ ಇಲ್ಲಿ ಮಸಾಲೆಗೆ ರುಬ್ಬೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಇಲ್ಲಿ ಹುಳ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ನೀಟಾಗಿ ನೋಡ್ಕೊಂಡು ಇಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೀಟಾಗೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಮಸಾಲೆಗೆ ರುಬ್ಬಿ ಅದನ್ನು ಸಹ ಇಲ್ಲಿ ಪಲ್ಯ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಎಣ್ಗಾಯಿ ಪಲ್ಯ ಮಾಡಿದರೆ ತುಂಬ ಇಷ್ಟಪಡ್ತಾರೆ. ಹಾಗೆ ಹೋಳ್ಬಿಟ್ಟು ಬದನೆಕಾಯಿ ಪಲ್ಯ ಮಾಡಿದರೆ ಅಷ್ಟಾಗಿ ಇಷ್ಟಪಡಲ್ಲ. ಹೆಂಗೆ ಮಾಡಿಬಿಡ್ತಾರೆ ಅಂದರೆ ಅದ್ರದ್ದು ರಸ ಇರುತ್ತಲ್ವ, ಅದನ್ನು ಮಾತ್ರ ತಿನ್ಕೊಂಬಿಡ್ತಾರೆ. ಅಂದರೆ ಗ್ರೇವಿ ಎಲ್ಲ ಇರುತ್ತಲ್ವ, ಅದನ್ನು ಮಾತ್ರ ತಿನ್ಕೊಂಬಿಡ್ತಾರೆ. ಬದನೆಕಾಯಿ ಹೋಳುಗಳನ್ನ ಹಾಗೆ ಬಿಟ್ಬಿಡ್ತಾರೆ. ಈ ಥರ ಎಣ್ಗಾಯಿ ಪಲ್ಯ ಮಾಡಿಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಬದನೆಕಾಯಿ ಪಲ್ಯ ಏನಾದರೂ ಮಾಡಬೇಕಂದ್ರೆ ಈ ಥರ ಎಣ್ಗಾಯಿನೇ ಮಾಡ್ತೀನಿ. ಅದರಲ್ಲೂ ನನಗೂ ನನ್ನ ಮಗನಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ನನ್ನ ಮಗನೂ ನೀರು ತೊಗೊಂಡು ಬಂದ, ಹಾಗೆ ನನ್ನ ಮಗಳು ಸಹ ಇಲ್ಲಿ ಸ್ನಾನನೆಲ್ಲ ಮುಗಿಸ್ಕೊಂಬಂದಿದ್ಲು. ಅವರಿಗೆ ಹಾಲು ಕೊಟ್ಟಿರಲಿಲ್ಲ, ಹಾಗಾಗಿ ಇಲ್ಲಿ ಹಾಲನ್ನ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಹೆಲ್ತಿ ಡ್ರಿಂಕ್ನ ಕುಡಿತಾ ಇರ್ತೀನಲ್ವ, ನನ್ನ ಜೊತೆಗೆ ಅವರು ಸಹ ನನಗೂ ಕೊಡು ಅಂತ ಕೇಳ್ತಾ ಇರ್ತಾರೆ. ಜೀರಿಗೆ ನೀರಲ್ವ, ಜೀರ್ಣ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರಿಗೂ ಸಹ ಇಲ್ಲಿ ಕೊಡ್ತಾ ಇರ್ತೀನಿ. ನಾನು ಕುಡಿ ನಾನೇನು ಕುಡಿತೀನಿ ನೋಡಿ ಹೆಲ್ತಿ ಡ್ರಿಂಕು, ಅದನ್ನು ಅವರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತೀನಿ. ಹಾಗಾಗಿ ಹಾಲನ್ನ ಒಂದು ಸ್ವಲ್ಪ ಲೇಟಾಗಿ ನಾನಿಲ್ಲಿ ಅವ್ರಿಗೆ ಹಾಕ್ಕೊಟ್ಟಿದ್ದಾಯಿತು.
ಇನ್ನು ಇಲ್ಲಿ ಪಲ್ಯಗೆಲ್ಲ ಒಗ್ಗರಣೆ ಹಾಕ್ಬಿಟ್ಟು ಕು ಪಲ್ಯನ ಕುದಿಯೋಕೆ ಇಟ್ಬಿಟ್ಟು ನನ್ನ ಮಗಳಿಗೆ ತಲೆ ಬಾಚಬೇಕಾಗಿತ್ತು. ಹಾಗಾಗಿ ತಲೆ ಬಾಚೋದಕ್ಕೂ ಸಹ ಬಂದಿದ್ದೆ. ಇನ್ನು ನಾವೆಲ್ಲ ಚಿಕ್ಕವರಿರೋಂತಹ ಟೈಮಲ್ಲಿ ನಮ್ಮಮ್ಮ ಅವಾಗೆಲ್ಲ ಕೆಲಸಕ್ಕೆಲ್ಲ ಹೋಗೋರು. ನಾವಿನ್ನು ಇವಾಗ ಮನೇಲಿರ್ತೀವಿ, ನಮಗೆ ಟೈಮ್ ಇರುತ್ತೆ, ನಿಧಾನಕ್ಕೇ ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಮೊದಲು ಮಕ್ಕಳನ್ನ ಕಳಿಸ್ಬಿಡ್ತೀವಿ. ಆವಾಗ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ನಮ್ಮಮ್ಮನೂ ಸಹ ಕೆಲ್ಸಕ್ಕೆ ಹೋಗೋರು. ಅರ್ಜೆಂಟಲ್ಲಿ ಬೇರೆ ಯಾರ ಹತ್ರನಾದ್ರು ಹೋಗಿ ಬಾಚ್ಕೊಂಡು ಬಾ ಹೋಗು ಅಂದರೆ ನಾನಂತೂ ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಏನೋ ಗೊತ್ತಿಲ್ಲ ನನಗೆ, ನಮ್ಮಮ್ಮ ಬಾಚಿದ್ರೆ ಮಾತ್ರ ಕಂಫರ್ಟಬಲ್ ಆಗೋದು ನನಗೆ. ಹಾಗಾಗಿ ಎಷ್ಟೇ ಹೊತ್ತಾದ್ರೂ ನಮ್ಮಮ್ಮನೇ ನನಗೆ ತಲೆ ಬಾಚಬೇಕಾಗಿತ್ತು. ಇವಾಗ ನನ್ನ ಮಗಳೂ ಸಹ ಹಾಗೇನೆ ಬೇರೆ ಯಾರ ಹತ್ರನೂ ತಲೆ ಬಾಚಿಸ್ಕೊಳ್ಳೋಕೆ ಹೋಗಲ್ಲ. ನಾನು ಬಾಚಿದ್ರೆ ಮಾತ್ರ ಅವಳಿಗೆ ಕಂಫರ್ಟಬಲ್ ಆಗುತ್ತೆ, ನನ್ನ ಥರನೇ ನನ್ನ ಮಗಳು ಸಹ. ಇನ್ನು ಇಲ್ಲಿ ಅವಳ ತಲೆನೆಲ್ಲ ಬಾಚ ಬಂದಮೇಲೆ ಪಲ್ಯನೂ ಸಹ ಕುದ್ದಿತ್ತು, ಅದನ್ನು ಎತ್ತಿಕ್ಬಿಟ್ಟು ಗಂಜಿ ಬೇರೆ ಮಾಡಿದ್ದೆ ಅಲ್ವಾ, ಅದಕ್ಕೆ ಮಜ್ಜಿಗೆನೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಮಕ್ಕಳಿಗೆ ಸ್ಕೂಲ್ ಟೈಮ್ ಬೇರೆ ಆಗಿತ್ತು, ಅವರಿಗೆ ಗಂಜಿನ ಹಾಕ್ಕೊಟ್ರೆ ಅವ್ರು ಕುಡಿತಾರೆ. ಅಷ್ಟನ್ನಷ್ಟರಲ್ಲಿ ನಾನು ರೊಟ್ಟಿನೂ ಸಹ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ ಇಲ್ಲಿ ಗಂಜಿಗೆ ನೀಟಾಗಿ ಮಜ್ಜಿಗೆನ ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ.
ನಾನಿಲ್ಲಿ ಗಂಜಿ ಮಾಡುವಾಗಲೇ ಉಪ್ಪನ್ನ ಹಾಕ್ಬಿಟ್ಟು ಗಂಜಿನ ಮಾಡಿರ್ತೀನಿ. ಹಾಗಾಗಿ ಮಜ್ಜಿಗೆ ಮಾತ್ರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಕುಡಿತಾರೆ. ನಮ್ಮನೇಲಿ ಅಷ್ಟಾಗಿ ಇಷ್ಟಪಡಲ್ಲ, ಈ ಥರ ಪ್ಲೇನ್ ಮಜ್ಜಿಗೆನೇ ಹಾಗೆ ಗಂಜಿಗೆ ಇಷ್ಟಪಡೋದು. ಹಾಗಾಗಿ ನಾನು ಇದೇ ಥರನೇ ಮಾಡ್ತೀನಿ. ಒಂದೊಂದು ಸಾರಿ ಬೆಲ್ಲನ ಹಾಕಿಬಿಟ್ಟು ಮಾಡಿರ್ತೀನಿ. ಬೆಲ್ಲ ಹಾಕಿ ಮಾಡಿದರೆ ಅಷ್ಟಾಗಿ ಇಷ್ಟಪಡಲ್ಲ, ನನಗೆ ತುಂಬ ಇಷ್ಟ ಆಗುತ್ತೆ ಬೆಲ್ಲ ಹಾಕಿ ಮಾಡಿದರೆ. ಹಾಗಾಗಿ ಒಂದೊಂದು ಟೈಮಲ್ಲಿ ಆ ಥರ ಮಾಡ್ಕೊಂಡಿರ್ತೀನಿ. ಜಾಸ್ತಿ ಮಾಡೋದಂದರೆ ಈ ಥರ ಉಪ್ಪು ಹಾಕಿನೇ ನಾನು ಗಂಜಿನ ಮಾಡ್ಕೊತೀನಿ. ಇನ್ನು ಬೇಸಿಗೆ ಶುರು ಆಯಿತು ಅಂದರೆ ನಮ್ಮ ಮನೇಲಿ ಪ್ರತಿನಿತ್ಯ ಗಂಜಿ ಇರಲೇಬೇಕು. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಗಂಜಿನ ಮಾಡ್ತಾಯಿರ್ತೀನಿ ನಾನು. ಇನ್ನು ಅವ್ರಿಗೆಲ್ಲ ಗಂಜಿನ ಹಾಕ್ಕೊಟ್ಟಾದ್ಮೇಲೆ ರೈಸು ಹಾಗೆ ಸಾಂಬಾರು ಪಲ್ಯನ ಮಾಡ್ಕೊಂಡಿದ್ದೆ. ರೊಟ್ಟಿ ಒಂದು ಮಾಡೋದಿತ್ತು, ಇನ್ನು ರೊಟ್ಟಿನೂ ಸಹ ಮಾಡ್ತಾಯಿದ್ದೀನಿ. ನನ್ನ ಮನೇಲಿ ನನ್ನ ಮಕ್ಕಳು ರೊಟ್ಟಿ ಇಷ್ಟಪಡ್ತಾರೆ. ಹಾಗಾಗಿ ನಾನು ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಅವ್ರ ಲಂಚ್ ಬಾಕ್ಸಿಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ರೊಟ್ಟಿನೇ ಮಾಡ್ಕೊಂಡ್ಬಿಡ್ತೀನಿ. ನನ್ನ ವ್ಲಾಗ್ಸ್ನ ನೋಡೋರಿಗೆ ಗೊತ್ತಿರುತ್ತೆ, ನಮ್ಮ ಮನೇಲಿ ಜಾಸ್ತಿ ಮಾಡೋದೇ ರೊಟ್ಟಿ, ಚಪಾತಿ, ಜಾಸ್ತಿ ಅವಲಕ್ಕಿ ಹಾಗೆ ಉಪ್ಪಿಟ್ಟು ಈ ಥರದ್ದೇನು ಮಾಡೋದಕ್ಕೆ ಹೋಗಲ್ಲ. ಹಾಗೆ ಇಡ್ಲಿ ದೋಸೆನೂ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ವಾರದಲ್ಲಿ ಒಂದಿನ ಇಲ್ಲ ಹದಿನೈದು ದಿನಕ್ಕೆ ಒಂದ್ಸರಿ ಈ ಥರ ಮಾಡ್ಕೊತೀವಿ ಅಷ್ಟೇ. ನಾವು ಅಷ್ಟಾಗಿ ಇಷ್ಟಪಡಲ್ಲ, ಹಾಗಾಗಿ ನಾನು ರೊಟ್ಟಿನೇ ಜಾಸ್ತಿ ಮಾಡೋದು ನಮ್ಮ ಮನೇಲಿ. ಇನ್ನು ಬೆಳಗ್ಗೆ ಬೆಳಗ್ಗೆ ಈ ಮಕ್ಕಳಿಗೆ ರೆಡಿ ಮಾಡಿ ಒಂದು ಕಡೆ ಅಡುಗೆ ಮಾಡಿಕೊಂಡು ಎಲ್ಲ ಮ್ಯಾನೇಜ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ. ಅದರಲ್ಲೂ ಈ ಥರ ಲೇಟಾಗಿ ಎದ್ದರೆ ಅಂತೂ ಇದ್ದಿದ್ದು ಟೆನ್ಷನ್ ಆಗಿಬಿಟ್ಟಿರುತ್ತೆ ನನಗೆ ಮಾತ್ರ. ಅವ್ರು ಹೋಗುವಂತಹ ಟೈಮಲ್ಲಿ ಕರೆಕ್ಟಾಗಿ ಆಗುತ್ತೋ ಆಗಲ್ವೋ ಅಂತ ಅನ್ಕೊತಾ ಇರ್ತೀನಿ. ಅಂದ್ರೂ ಟೈಮು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ನಾನು ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಇಲ್ಲಿ ಬಾಕ್ಸಿಗೆ ರೊಟ್ಟಿನೂ ಸಹ ಮಾಡಿದ್ದೆ ಅಲ್ವಾ, ಅದನ್ನು ಒಂದೊಂದು ರೊಟ್ಟಿನ ಮಾಡ್ತಾ ಮಾಡ್ತಾನೇ ಹಾಗೆ ಬಾಕ್ಸಿಗೂ ಸಹ ರೊಟ್ಟಿ ತಟ್ಟೆಗೆ ಹಾಕ್ತೇನೆ ನಾನು. ಹಂಚಿಂದ ಡೈರೆಕ್ಟಾಗಿ ಬಾಕ್ಸಿಗೆ ಹಾಕಿ ಮೊದಲಿಗೆ ಅವ್ರ ಬಾಕ್ಸ್ನ ರೆಡಿ ಮಾಡಿ ಕಳಿಸ್ಬಿಟ್ರೆ ಮಿಕ್ಕೊಂಡಿರುವಂತಹ ರೊಟ್ಟಿನ ನಾನು ಸ್ಟೋರ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮೊದಲಿಗೆ ಅವರಿಗೇ ಕಳಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಮಾರ್ನಿಂಗ್ ಏನಾದರೂ ಈ ಥರ ಬ್ರೇಕ್ಫಾಸ್ಟು ಅಥವಾ ಏನಾದರೂ ಲಂಚು ಮಾಡಿದರೆ ನಾನು ಫಸ್ಟು ಟೇಸ್ಟ್ ಮಾಡಿದರೆ ನನ್ನ ಮಗ ಹಾಗೆ ನನ್ನ ಮಗಳು, ಯಾಕಂದರೆ ಅವರೇ ಫಸ್ಟು ಬ್ರೇಕ್ಫಾಸ್ಟ್ ಮಾಡೋದು, ಇಲ್ಲ ಅವರೇ ಫಸ್ಟು ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ ನೋಡಿ. ಹಾಗಾಗಿ ಇನ್ನು ನಾನಂತೂ ಯಾವುದೇ ಕಾರಣಕ್ಕೂ ಯಾವುದೇ ಅಡುಗೆ ಮಾಡಲಿ ಯಾವುದನ್ನು ಟೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಒಂದು ಅಂದಾಜು ಮೇಲೆ ಉಪ್ಪು ಖಾರ ಇದೆಲ್ಲ ಹಾಕಿರ್ತೀನಿ, ಕರೆಕ್ಟಾಗಿರುತ್ತೆ. ಹಾಗಾಗಿ ನಾನು ಯಾವುದನ್ನು ಟೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಏನಾದರೂ ಮಕ್ಕಳು ತಿಂದ್ಬಿಟ್ಟು ಹೇಳಿದ್ರೇ ಗೊತ್ತಾಗುತ್ತೆ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ತಿಂದು ಹೇಳಬೇಕು ಉಪ್ಪು ಕಡಿಮೆ ಆಗಿದೆ ಇಲ್ಲ ಖಾರ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದಾಗಲೇ ನನಗೆ ಗೊತ್ತಾಗುತ್ತೆ. ಇನ್ನು ಇಲ್ಲಿ ಮಕ್ಕಳಿಬ್ಬರೂ ಸ್ಕೂಲ್ಗೆ ಹೋದಾದ ನಂತರ ಇನ್ನು ಮಿಕ್ಕೊಂಡಿರುವಂತಹ ರೊಟ್ಟಿನೂ ಸಹ ಮಾಡಿದ್ದಾಯಿತು. ಇನ್ನು ನಾನು ಮಂಗಳವಾರ ನೈಟ್ ಮಾಡಿರೋವಂತಹ ಪನ್ನೀರ್ ಮೆಂತಿ ಮಟರ್ ಮಸಾಲಾನ ತೋರಿಸ್ತಾ ಇದ್ದೀನಿ, ಯಾವ ಥರ ಮಾಡಿದ್ದೀನಿ ಅಂತ ನೋಡ್ಕೊಂಬಂದ್ಬಿಡಿ. ಮೊದಲಿಗೆ ಇಲ್ಲಿ ಪನ್ನೀರ್ ಮೆಂತಿ ಮಟರ್ ಮಾಡೋದಕ್ಕೆ ಫಸ್ಟಿಗೆ ನಾನು ಬಟಾಣಿ ಕಾಳನ್ನ ಬೇಯಿಸ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಸ್ಟೋವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಹಸಿ ಬಟಾಣಿ ಬರುತ್ತಲ್ವ, ಹಸಿ ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಸೇರಿಸ್ಕೊಂಡು ಬಟಾಣಿ ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಬಿಡಿ. ಈ ಟೈಮಲ್ಲಿ ಉಪ್ಪನ್ನ ಹಾಕಿಬಿಟ್ರೆ ನೀಟಾಗಿ ಕಾಳುಗಳಿಗೆ ಉಪ್ಪು ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕುದಿಯೋಕೆ ಬಿಡಬೇಕಾಗತ್ತೆ. ನಾನು ಪಕ್ಕದ ಗ್ಯಾಸಲ್ಲಿ ಇದನ್ನ ಕುದಿಯೋಕೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಹುರ್ಕೋಬೇಕಾಗಿತ್ತು. ಹಾಗಾಗಿ ಅದನ್ನು ಇಲ್ಲಿ ಹುರ್ಕೊತಾ ಇದ್ದೀನಿ.
ಇವಾಗ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿ ಅದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ ಒಂದು ಸ್ವಲ್ಪ ಕರಗಿದಾದಮೇಲೆ ಒಂದು ಬೌಲ್ ಆಗುವಷ್ಟು ಮೆಂತ್ಯ ಸೊಪ್ಪನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪನ್ನ ನೀಟಾಗಿ ಇಲ್ಲಿ ಹುರ್ಕೋಬೇಕಾಗತ್ತೆ. ಅಂದರೆ ಇದು ಹಾಕುವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿದೆ ಅನ್ನಿಸ್ತಾ ಅನಿಸುತ್ತೆ, ಆದರೆ ಈ ಥರ ನಾವು ನೀಟಾಗಿ ಎಣ್ಣೆ ಅಥವಾ ಬೆಣ್ಣೆಯಲ್ಲಿ ಹುರಿದಾಗ ಒಂದು ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಹಾಗಂತ ಜಾಸ್ತಿನೂ ಹಾಕೋದಕ್ಕಾಗಲ್ಲ, ಯಾಕಂದರೆ ಮೆಂತ್ಯ ಸೊಪ್ಪು ಕಹಿ ಇರುತ್ತೆ ನೋಡಿ. ನಾವು ಮಾಡುವಂತಹ ಮಲಾಯಿ ಏನಿರುತ್ತಲ್ವ ಅದು ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಬಟಾಣಿನ ಎಷ್ಟು ತೊಗೊಂಡಿದ್ದೀನಿ ಅದೇ ಪ್ರಮಾಣದಲ್ಲೇ ಮೆಂತ್ಯ ಸೊಪ್ಪನ್ನು ಸಹ ತೊಗೊಂಡಿದ್ದೀನಿ. ಇನ್ನು ಮೆಂತ್ಯ ಸೊಪ್ಪು ನೀಟಾಗಿ ಪೂರ್ತಿಯಾಗಿ ಹುರ್ಕೊಂಡ್ಮೇಲೆ ಅದನ್ನು ಒಂದು ಬೌಲಿಗೆ ತೆಗೆದಿಟ್ಟಿದ್ದಾಯಿತು. ಮತ್ತು ಅದೇ ಪ್ಯಾನಿಗೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಬೆಣ್ಣೆನ ಹಾಕ್ಕೊಂಡು ಇಲ್ಲಿ ಪನ್ನೀರ್ನ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಪನ್ನೀರ್ ಕಲರು ಸಹ ಚೇಂಜ್ ಆಗ್ತಾಯಿದೆ. ಇದಕ್ಕೆ ಇವಾಗ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿನ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸಹ ನಾನೇನು ಮೆಂತ್ಯ ಸೊಪ್ಪನ್ನ ತೆಗೆದಿಟ್ಟಿದ್ದೀನಲ್ವ ಅದೇ ಬೌಲ್ಗೆ ತೆಗಿತಾ ಇದ್ದೀನಿ. ಜಾಸ್ತಿ ಹೊತ್ತೇನು ಹುರ್ಕೊಳ್ಳುವಂತಹ ಅಗತ್ಯತೆ ಏನಿಲ್ಲ. ಇನ್ನು ಅದೇ ಪ್ಯಾನಿಗೆ ನಾನು ಇಲ್ಲಿ ಮ ಬೇಯಿಸಿ ಇಟ್ಕೊಂಡಿರುವಂತಹ ಬಟಾಣಿ ಕಾಳು ಏನು ಬೇಯಿಸಿಟ್ಕೊಂಡಿದ್ದಲ್ವ ಅದು ನೀಟಾಗಿ ಬೆಂದ್ಕೊಂಡಿತ್ತು. ಅದನ್ನು ಸಹ ಒಂದು ಸ್ವಲ್ಪ ಈ ಥರ ರೋಸ್ಟ್ ಮಾಡಿಕೊಂಡ್ರೆ ಬೆಣ್ಣೆ ಇರುತ್ತಲ್ವ ಅದರ ಫ್ಲೇವರ್ ಇಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಅದೇ ಪ್ಯಾನ್ಗೆನೇ ಹಾಕ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಟಾಣಿ ಯಾವ ಥರ ಬೆಂದಿದೆ ಅಂತಲೂ ಸಹ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬೆಂದರೆ ಸಾಕಾಗುತ್ತೆ. ಹಸಿ ಬಟಾಣಿ ಅಲ್ವಾ, ಏನು ಜಾಸ್ತಿ ಹೊತ್ತೇನು ತೊಗೊಳಲ್ಲ, ಒಂದು ಐದು ನಿಮಿಷ ಆದರೆ ಸಾಕಾಗುತ್ತೆ ಬೇಯೋದಕ್ಕೆ. ಇನ್ನು ಇಲ್ಲಿ ಹಸಿ ಬಟಾಣಿನೂ ಸಹ ನಾನು ನೀಟಾಗಿ ಹುರ್ಕೊಂಡ್ಬಿಟ್ಟು ಆ ಪನ್ನೀರು ಹಾಗೆ ಮೆಂತ್ಯ ಸೊಪ್ಪನ್ನ ತೆಗ್ದಿದ್ದಲ್ವ ಅದೇ ಬೌಲಿಗೆನೇ ತೆಗಿತಾ ಇದ್ದೀನಿ. ಈಗ ಮತ್ತೆ ಅದೇ ಪ್ಯಾನಿಗೆನೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ಬೆಣ್ಣೆನೂ ಸಹ ಸೇರಿಸ್ಕೋಬೋದು. ನಾನಿವಾಗ ಎಲ್ಲ ರೋಸ್ಟ್ ಮಾಡಿರುವಂಥದ್ದನ್ನೆಲ್ಲ ಬೆಣ್ಣೆಲೇ ರೋಸ್ಟ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಮಸಾಲೆ ಮಾತ್ರ ಇಲ್ಲಿ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಖಾರಕ್ಕೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದೇನೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸಿಪ್ಪೆ ಸಮೇತನೇ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ, ಎರಡು ನಾಟಿ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನೆನೆಸಿಟ್ಕೊಂಡಿರುವಂತಹ ಒಂದು ಎಂಟರಿಂದ ಹತ್ತು ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ಅಂದರೆ ನಾವು ಹಾಕಿರುವಂತಹ ಟೊಮೆಟೊ ಏನಿದೆ ಅಲ್ವಾ ಅದು ಒಂದು ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ನೀವು ಈ ಥರ ಮಟರ್ ಮಲಾಯಿನ ಒಂದ್ಸರಿ ಹುರಿದೇನೂ ಸಹ ಮಾಡಿ, ಅಂದರೆ ಈ ಥರ ಮಸಾಲೆನ ಒಂದ್ಸರಿ ಹುರಿದ್ಬಿಟ್ಟು ಮಾಡಿ, ವ್ಯತ್ಯಾಸ ತುಂಬಾ ಡಿಫ್ರೆಂಟಾಗಿರುತ್ತೆ. ನಾನಿವತ್ತು ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಯಾವ ಥರ ಆಗಿದೆ ಅಂತ. ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ಇನ್ನು ತಣ್ಣಗಾದ್ಮೇಲೆ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಟೊಮೆಟೊದು ಅದೆಲ್ಲ ಅದನ್ನು ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಪೂರ್ತಿಯಾಗಿ ಫೈನ್ ಪೇಸ್ಟ್ ಆಗಬೇಕು ನಮಗೆ, ಆ ಥರ ರುಬ್ಕೊಂಬರ್ಬೇಕಾಗತ್ತೆ. ಅಂದರೆ ಗೋಡಂಬಿದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಚೂರು ಚೂರು ಇರುತ್ತೆ ನೋಡಿ, ಆ ಥರ ಏನೂ ಇರಬಾರ್ದು, ಪೂರ್ತಿಯಾಗಿ ಫೈನ್ ಪೇಸ್ಟ್ ಆಗಬೇಕು ನಮಗೆ. ಆ ಥರ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಮತ್ತೆ ಅದೇ ಬಾಣಲೆನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊತಿದ್ದೀನಿ, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಬೆಣ್ಣೆ ಎಣ್ಣೆ ಪೂರ್ತಿಯಾಗಿ ಕಾದಾದ ನಂತರ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ, ಹಾಗೆ ಒಂದು ಮೂರರಿಂದ ನಾಲ್ಕು ಲವಂಗನ ಸೇರಿಸ್ಕೊತಿದ್ದೀನಿ, ಒಂದು ಇಂಚು ಚಕ್ಕೆನ ಸೇರಿಸ್ಕೊತಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕಪ್ಪು ಏಲಕ್ಕಿ ಬರುತ್ತಲ್ವ, ಕಪ್ಪು ಏಲಕ್ಕಿ, ಸ್ಟಾರ್ ಫ್ಲವರು ಎಲ್ಲ ಸೇರಿಸ್ಕೋಬೋದು. ಆದರೆ ಅದೆಲ್ಲ ಸೇರಿಸ್ಕೊಂಡ್ರೆ ಮಸಾಲೆ ಜಾಸ್ತಿ ಅನಿಸುತ್ತೆ, ಹಾಗಾಗಿ ನಾನೇನು ಸೇರಿಸ್ಕೊಳ್ಳೋಕ್ಕೇನು ಹೋಗಿಲ್ಲ ಇಲ್ಲಿ. ಇನ್ನು ಎಣ್ಣೆ ಹಾಗೆ ಬೆಣ್ಣೆಯಲ್ಲಿ ಹಾಕಿರುವಂತಹ ಮಸಾಲೆ ಒಂದು ಸ್ವಲ್ಪ ಅದ್ರದ್ದು ಫ್ಲೇವರೆಲ್ಲ ಬಿಟ್ಕೊಂಡ ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಒಂದೆರಡು ನಿಮಿಷ ಅದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದೆರಡು ನಿಮಿಷ ಇದನ್ನ ಫ್ರೈ ಮಾಡ್ಕೊಳ್ಳಿ. ಅಂದರೆ ನಾವು ಆಲ್ರೆಡಿ ಮಸಾಲೆನ ಹುರಿದಿರೋದ್ರಿಂದ ಜಾಸ್ತಿ ಏನು ಟೈಮ್ ತೊಗೊಳ್ಳೋದಿಲ್ಲ ಫ್ರೈ ಆಗೋದಕ್ಕೆ. ಹಾಗಾಗಿ ಇನ್ನು ಇದೊಂದು ಎರಡು ನಿಮಿಷ ಫ್ರೈ ಆದ ನಂತರ ನಾವು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ ಇದಕ್ಕೇನೆ. ಇನ್ನು ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಪೈಸಸ್ನ ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾವು ಜೀರಿಗೆ ಪುಡಿ ಹಾಗೆ ಧನಿಯಾ ಪುಡಿ ಏನೂ ಹಾಕೋ ಹಾಗಿಲ್ಲ, ಹಾಗಾಗಿ ನಾನಿಲ್ಲಿ ಏನು ಸೇರಿಸ್ಕೊತಾ ಇಲ್ಲ. ಆ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಹಾಗೆ ಅರಿಶಿನ ಪುಡಿ ಮಾತ್ರನೇ ಸೇರಿಸ್ಕೊತಾ ಇದ್ದೀನಿ. ಅದೆಲ್ಲ ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ಗಂಟಿಲ್ದೇ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇದೆಲ್ಲ ಪುಡಿ ಆಗಿರೋದ್ರಿಂದ ಗಂಟಾಗುವಂತಹ ಚಾನ್ಸಸ್ ಇರುತ್ತೆ. ನಿಧಾನಕ್ಕೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಇದು ಕುದಿ ಬರೋಂತಹ ಟೈಮಲ್ಲಿ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಮೆಂತ್ಯ ಸೊಪ್ಪು ಹಾಗೆ ಪನ್ನೀರು ಬಟಾಣಿ, ಅದನ್ನು ಸಹ ಈ ಹಂತದಲ್ಲೇ ಸೇರಿಸ್ಕೊಂಡ್ಬಿಡ್ಬೇಕಾಗತ್ತೆ. ಯಾಕಂದರೆ ಮಸಾಲೆ ಕುದಿಯುವಾಗಲೇ ಅದನ್ನು ಸಹ ಸೇರಿಸ್ಕೊಂಡ್ಬಿಟ್ರೆ ಅದಕ್ಕೂ ನೀಟಾಗಿ ಮಸಾಲೆ ಹಿಡ್ಕೊಂಡ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಇವಾಗಲೇ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಆದ ನಂತರ ಅದು ಒಂದು ಕುದಿ ಬರಬೇಕು. ಅದು ಕುದಿ ಬಂದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಹಾಲು, ಹಾಗೆ ಇದಕ್ಕೆ ಫ್ರೆಶ್ ಕ್ರೀಮು. ಹಾಗಾಗಿ ಇಲ್ಲಿ ಇವಾಗ ಇದನ್ನೆಲ್ಲ ಏನು ಪನ್ನೀರು ಹಾಗೆ ಬಟಾಣಿ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀವಲ್ವ, ಅದು ಒಂದು ಸ್ವಲ್ಪ ಮಿಕ್ಸ್ ಆಗಿ ಒಂದು ಕುದಿ ಬರಬೇಕು. ಆ ಕುದಿ ಬರುವಂತಹ ಟೈಮಲ್ಲಿ ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸಿಂದ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಕಾಯಿಸಿ ಆರಿಸಿಟ್ಕೊಂಡಿರುವಂತಹ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಈ ನಾವು ಹಾಲನ್ನ ಸೇರಿಸ್ಕೊಳ್ಳುವಾಗ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಮಾಡಿಕೊಂಡು ಕೈ ಬಿಡದೇ ಮಿಕ್ಸ್ ಮಾಡ್ತಾನೆ ಹಾಲನ್ನ ಸೇರಿಸ್ಕೋಬೇಕಾಗತ್ತೆ. ಯಾಕಂದರೆ ಹಾಲು ಬಿಸಿಗೆ ಹಾಗೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ ನೋಡಿ, ಅದಕ್ಕೆ ಒಡೆದೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಕೈ ಬಿಡದೇ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲೂ ಸಹ ಒಡೆದೋಗಲ್ಲ, ಗ್ರೇವಿ ಜೊತೆಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಇನ್ನು ಇಲ್ಲಿ ಹಾಲನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ನಾನಿಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುದಿಸ್ಕೊತಾ ಇದ್ದೀನಿ ಅಷ್ಟೇ. ಐದು ನಿಮಿಷ ಕುದಿಸ್ಕೊಂಡ್ಮೇಲೆ ಇವಾಗ ಇಲ್ಲಿ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ ಯಾವ ಥರ ಇದು ಫ್ರೈ ರೆಡಿಯಾಗಿದೆ ಅಂತ ಅಥವಾ ಗ್ರೇವಿ ರೆಡಿಯಾಗಿದೆ ಅಂತ. ನೀವಿಲ್ಲಿ ಎಣ್ಣೆ ಜಾಸ್ತಿ ಹಾಗೆ ಬೆಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಸೈಡಲ್ಲಿ ಎಣ್ಣೆ ಜಾಸ್ತಿ ಬಿಟ್ಕೊಂಬರ್ತಾ ಇರುತ್ತೆ. ನಾನಿಲ್ಲಿ ಮೀಡಿಯಮಾಗಿ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಏನು ಇಲ್ಲಿ ಎಣ್ಣೆ ಬಿಟ್ಕೊಂಬರ್ತಾ ಇಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು ಯಾವ ಹದದಲ್ಲಿ ರೆಡಿಯಾಗಿದೆ ಮೆಂತಿ ಅಲ್ಲಿ ಪಾಲಕ್ ಮೆಂತಿ ಮಟರ್ ಮಲಾಯಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಇವಾಗ ಈ ಹಂತದಲ್ಲಿ ಇದಕ್ಕೆ ನಾವು ಫ್ರೆಶ್ ಕ್ರೀಮ್ನ ಸೇರಿಸ್ಕೋಬೇಕಾಗತ್ತೆ. ಫ್ರೆಶ್ ಕ್ರೀಮು ಮೂರಿಂದ ನಾಲ್ಕು ಸ್ಪೂನ ಸೇರಿಸ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಏನಾದರೂ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಹಾಲಿನ ಕೆನೆ ಇರುತ್ತೆ ನೋಡಿ, ಹಾಲಿನ ಕೆನೆನ ನೀವು ನೀಟಾಗಿ ಬೀಟ್ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ, ಅದು ಸಹ ಸೇಮ್ ಟೇಸ್ಟ್ ಕೊಡುತ್ತೆ. ಫ್ರೆಶ್ ಕ್ರೀಮ್ನ ಹಾಕಿದಾಗ ಯಾವ ಟೇಸ್ಟ್ ಬರುತ್ತೆ ನೋಡಿ ಅದೇ ಟೇಸ್ಟೇ ಬರುತ್ತೆ. ಇನ್ನು ಇದಕ್ಕೆ ಇಲ್ಲಿ ಚಿಟಿಕೆ ಗರಂ ಮಸಾಲೆನ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಉಪ್ಪನ್ನ ಹಾಕೋದನ್ನ ಮರ್ತೇ ಬಿಟ್ಟಿದ್ದೆ. ಮಸಾಲೆ ಸೇರಿಸ್ತೀವಲ್ವ ಅಂಥ ಟೈಮಲ್ಲೇ ಉಪ್ಪನ್ನ ಸೇರಿಸ್ಕೋಬೇಕಾಗಿತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಈ ಅಚ್ಚ ಖಾರದ ಪುಡಿ ಗರಂ ಮಸಾಲೆ ಎಲ್ಲ ಸೇರಿಸ್ತೀರ ನೋಡಿ, ಆ ಟೈಮಲ್ಲೇ ಉಪ್ಪನ್ನ ಸೇರಿಸ್ಕೊಳ್ಳಿ. ಇನ್ನು ಉಪ್ಪನ್ನ ಸೇರಿಸ್ಕೊಂಡ ನಂತರ ಇಲ್ಲಿ ಹುರಿದಿಟ್ಕೊಂಡಿರುವಂತಹ ಕಸ್ತೂರಿ ಮೆಂತಿ ಇರುತ್ತಲ್ವ, ಅದನ್ನ ಈ ಥರ ಕೈಯಿಂದ ಕ್ರಷ್ ಮಾಡಿದರೆ ಪುಡಿ ಪುಡಿ ಆಗುತ್ತೆ, ಅದನ್ನು ಸಹ ಸೇರಿಸ್ಕೊತಿದ್ದೀನಿ. ಇನ್ನು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಸಕ್ಕರೆ, ಒಂದು ಸ್ವಲ್ಪ ಸಕ್ಕರೆ ಹಾಕಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲೊಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ರೆಡಿ ಆಯಿತು ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ ಪನ ಪನ್ನೀರ್ ಮೆಂತಿ ಮಟರ್ ಮಲಾಯಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಒಂದ್ಸರಿನಾದರೂ ನೀವು ಮನೇಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ. ಇವಾಗೇನು ಬಟಾಣಿ ಸೀಸನ್ ಇರೋದ್ರಿಂದ ಈ ಥರ ರೆಸಿಪಿಗಳನ್ನ ಮಾಡಿಕೊಂಡು ತಿನ್ಕೋಬಹುದು. ಇನ್ನು ಮೇಲ್ಗಡೆ ನಾನು ಇನ್ನೊಂದು ಸ್ವಲ್ಪ ರುಚಿ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಕ್ಲೋಸ್ ಮಾಡಿ ಇಟ್ಕೊಂಡು ನೀವು ಯಾವ ಟೈಮಲ್ಲಿ ಊಟ ಮಾಡ್ತೀರ ನೋಡಿ ಆ ಟೈಮಲ್ಲಿ ಸರ್ವ್ ಮಾಡ್ಕೊಂಬಿಟ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ನಾನು ಇವತ್ತು ಇದ್ರ ಜೊತೆಗೆ ಚಪಾತಿ ಮಾಡಿದ್ದೆ. ನೀವು ಚಪಾತಿ ಅಂತ ಅಲ್ಲ, ಪರೋಟ, ನಾನು, ಕುಲ್ಚಾ ಅದಕ್ಕೆಲ್ಲ ಮಾಡ್ಕೋಬಹುದು. ರುಚಿ ಮಾತ್ರ ಸೂಪರಾಗಿರುತ್ತೆ. ಒಂದ್ಸರಿ ನೀವು ಸಹ ಮನೇಲಿ ಮಾಡಿಬಿಟ್ಟು ಟೇಸ್ಟ್ ನನಗೆ ಕಾಮೆಂಟ್ ಮಾಡಿ. ಇನ್ನು ಇದು ಬುಧವಾರದೇ ಲಾಗು, ಮಧ್ಯಾಹ್ನ ಮೂರು ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇನ್ನು ನಾಳೆ ಗುರುವಾರಕ್ಕೆ ನಾನು ದೇವ್ರ ಪಾತ್ರೆನೆಲ್ಲ ತೊಳ್ಕೊಬೇಕಾಗಿತ್ತು, ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ಫಸ್ಟಿಗೆ ದೇವ್ರ ಪಾತ್ರೆನ ತೊಳೆದ್ಬಿಟ್ಟು ಅದನ್ನು ನೀಟಾಗಿ ಒರೆಸಿಟ್ಕೊತಿದ್ದೀನಿ. ಇನ್ನು ಇದೆಲ್ಲ ಆದ ನಂತರ ದೇವ್ರ ಮನೆಯೂ ಸಹ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗೆ ನಮ್ಮ ನೇಬರ್ ಒಬ್ಬರು ನೆಲ್ಲಿಕಾಯಿ ಕೊಟ್ಟಿದ್ದರು, ಅಂದರೆ ಕಡ್ಗೋಲು ನೆಲ್ಲಿಕಾಯಿ ಅಂತ ಬರುತ್ತೆ ನೋಡಿ, ಅದನ್ನು ಕೊಟ್ಟಿದ್ದರು. ಸ್ವಲ್ಪ ಜಾಸ್ತಿನೇ ಇತ್ತು, ಅದರಿಂದ ಉಪ್ಪಿನಕಾಯಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ನೀಟಾಗಿ ಬಿಡಿಸ್ಬಿಟ್ಟು ಒಂದ್ಸರಿ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ಯಾವಾಗ ಬೇಕು ನೋಡಿ ಉಪ್ಪಿನಕಾಯಿನ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಆ ಕೆಲಸನೂ ಸಹ ಮುಗಿಸ್ಕೋಬೇಕು. ಅಂದರೆ ನನಗೆ ಯಾವತ್ತು ಮಾಡಬೇಕು ಅನಿಸುತ್ತೆ ನೋಡಿ, ಅವತ್ತು ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ, ಇಲ್ಲ ಅಂದರೆ ಸುಮ್ಮನೆ ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ತೀವಿ. ಹಾಗಾಗಿ ಇವತ್ತು ಸಂಜೆನೇ ಮಾಡೋಣ ಅಂತ ಅಂದ್ಕೊಂಡು ಮೊದಲಿಗೆ ಇದನ್ನ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಉಪ್ಪಿನಕಾಯಿನ ಹಾಕ್ಕೊಂಡ್ಬಿಡ್ಬೋದು, ಏನು ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಹಾಗಾಗಿ ಅದನ್ನು ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇನ್ನು ಹಾಗೆ ಇವತ್ತು ಸಾಂಬ್ರಾಣಿ ಮಾಡೋಣ ಅಂತ ಹೇಳಿ ಒಂದು ಮೂರು ದಿನದ ಹೂವನ್ನೆಲ್ಲ ಕೂಡಿಟ್ಟಿದ್ದೆ, ಹಾಗೆ ಒಂದು ಸ್ವಲ್ಪ ಒಣಗಿಸಿ ಸಹ ಇಟ್ಟಿದ್ದೆ. ಅದರಿಂದ ಇಲ್ಲಿ ಇವತ್ತು ಸಾಂಬ್ರಾಣಿನೂ ಸಹ ಮಾಡ್ತಾಯಿದ್ದೀನಿ. ಅದೇನಾದರೂ ಸಾಂಬ್ರಾಣಿ ಚೆನ್ನಾಗಿ ಬಂದಿತ್ತು ಅಂದರೆ ಇನ್ನೊಂದು ಸರಿ ಮಾಡುವಾಗ ನಾನು ವೀಡಿಯೋನ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಮಾಡಿಬಿಟ್ಟು ನನಗೆ ಯಾವ ಥರ ಅನ್ನಿಸ್ತು ಅಂತ ನೋಡಿಬಿಟ್ಟು ಆಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂದ್ಕೊಂಡು ಇವತ್ತಿನ ಪೂರ್ತಿ ವೀಡಿಯೋನ ಇಲ್ಲಿ ಶೇರ್ ಮಾಡ್ತಾಯಿಲ್ಲ ಅಷ್ಟೇ. ನಾನು ಯೂಟ್ಯೂಬಲ್ಲಿ ನೋಡಿದಾಗ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಇವತ್ತು ನಾನೇ ಮನೇಲಿ ಮಾಡಿರೋದ್ರಿಂದ ತುಂಬಾ ಖುಷಿ ಆಯಿತು ನನಗೆ ಇವತ್ತು ಸಾಂಬ್ರಾಣಿ ಮಾಡಿರೋದು. ಆವಾಗ ಅಂದ್ಕೊಂಡೆ, ಅಯ್ಯೋ ವೀಡಿಯೋನ ಮಾಡ್ಕೊಂಡಿದ್ರೆ ಶೇರ್ ಮಾಡೋದಕ್ಕೆ ಚೆನ್ನಾಗಿರೋದು ಅಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಟೈಮ್ ಯಾವಾಗಾರು ಮಾಡಿದಾಗ ಈ ವಿಡಿಯೋನ ಶೇರ್ ಮಾಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.